Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರ ಅತ್ಯದ್ಭುತವಾಗಿ ನಾವು ನಿಂಬೆಹಣ್ಣಿನ ಪರಿಹಾರವನ್ನು ಮಾಡಿಕೊಂಡ್ರೆ ಇರುವಂಥ ಕಷ್ಟಗಳು ದೂರ ಆಗುತ್ತೆ. ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಕೆಲವೊಂದು ದಿನಗಳು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಅಂತಲೇ ತುಂಬ ಶಕ್ತಿಯನ್ನು ಹೊಂದಿರುತ್ತೆ. ಮಂಗಳವಾರ ದಿನ ಯಾಕಷ್ಟು ವಿಶೇಷತೆ ಅಂದರೆ, ಕುಜನಿಗೆ ಸಂಬಂಧಪಟ್ಟಂತೆ ಆ ದಿನ ಸಾಲವನ್ನು ಮಾಡ್ಕೊಳ್ಬಾರ್ದು. ಮಂಗಳವಾರದ ದಿನಗಳಲ್ಲಿ ಸಾಲ ಮಾಡಿಕೊಂಡ್ರೆ ಜನ್ಮದಲ್ಲಿ ನಾವು ಸಾಲ ತೀರಿಸಬೇಕು ಅಂದರೂ ಕೂಡ ತುಂಬಾ ಕಷ್ಟಪಡ್ತೀವಿ. ಅದರಿಂದ ನಷ್ಟ ಕೂಡ ಜಾಸ್ತಿ ಆಗುತ್ತೆ ಹೊರತು ನಾವು ಸಾಲ ತೀರಿಸೋದಕ್ಕಾಗೋದಿಲ್ಲ. ಯಾರಿಗೂ ನೆನಪಿಟ್ಕೊಂಡು ನೀವು ಮಂಗಳವಾರದ ದಿನಗಳಲ್ಲಿ ಸಾಲ ತಗೊಳ್ಳೋದಕ್ಕೆ ಪ್ರಯತ್ನ ಕೂಡ ಪಡಬೇಡಿ. ಬೇರೆ ದಿನಗಳಲ್ಲಿ ನೀವು ಮಾಡ್ಕೊಳ್ಬಹುದು. ಇನ್ನೂ ವಿಶೇಷತೆ ಏನು ಅಂದರೆ, ಮಂಗಳವಾರ ನೀವು ಬೇಕಂದರೆ ಸಾಲ ತಗೊಂಡಿರ್ತೀರಲ್ವ, ಅದನ್ನು ತೀರಿಸೋದಕ್ಕೆ ಪ್ರಯತ್ನಿಸಿ. ಆ ದಿನ ಅಷ್ಟೊಂದು ದುಡ್ಡಿಲ್ಲ ಅಂದ್ರೂ ಒಂದು ಸ್ವಲ್ಪ ಮೊತ್ತದಲ್ಲಾದ್ರೂ ನೀವು ಯಾರ ಹತ್ರ ಸಾಲ ತಗೊಂಡಿರ್ತೀರೋ ಅವ್ರಿಗೆ ಕೊಡಿ. ಆಗ ನಿಮ್ಮ ಸಾಲ ಬಹಳ ಬೇಗನೆ ತೀರುತ್ತೆ. ಯಾಕೆ ಅಂದರೆ ಕುಜನಿಗೆ ಸಂಬಂಧಪಟ್ಟಂಥ ಒಂದು ವಾರ ಆಗಿರೋದ್ರಿಂದ ಆ ವಾರದಲ್ಲಿ ಏನು ಮಾಡ್ಕೊಳ್ತೀವೋ ಆ ಕೆಲಸಗಳು ಮಾಡ್ತೀವಿ ನೋಡಿ, ರಿಪೀಟ್ ಮಾಡಿಸ್ತಾ ಇರುತ್ತೆ. ಆದರೆ ಶುಭ ಕಾರ್ಯಗಳನ್ನು ಅಷ್ಟೊಂದು ಮಂಗಳವಾರದ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅದೇ ರೀತಿ ಸಾಲಗಳು ಕೂಡ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇನ್ನು ಸಾಲ ತೀರ್ಸೋಕ್ಕೋದ್ರೆ ನಾವು ಬರುವಂಥ ವಾರ ತಿಂಗಳಲ್ಲಿ ಬೇಗನೆ ತೀರಿಸುವಂಥ ಶಕ್ತಿ ನಮಗೆ ಆ ಸ್ವಾಮಿಯೇ ಒಂದು ದಾರಿಯನ್ನು ತೋರಿಸ್ತಾರೆ. ಇದನ್ನು ಮಾಡ್ಕೊಂಡು ನೋಡಿ. ಹಾಗೆ ಅದರ ಜೊತೆ ನಿಂಬೆಹಣ್ಣಿನ ಪರಿಹಾರವನ್ನು ತುಂಬ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಅಂದರೆ ಸಾಧಾರಣವಾಗಿ ಎಷ್ಟು ಶಕ್ತಿ ಹೊಂದಿರುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರುತ್ತೆ. ನಮ್ಮ ಶತ್ರುಗಳನ್ನು ನಾಶ ಮಾಡುವಂಥ ಶಕ್ತಿ ನಿಂಬೆಹಣ್ಣಿಗಿದೆ. ತುಂಬ ಜನಕ್ಕೆ ಮನೆಯಲ್ಲಿ ತೀರಾ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುತ್ತೆ ನೋಡಿ. ಆ ಸಮಸ್ಯೆಗಳಲ್ಲಿ ಜಾಸ್ತಿ ಇರುವಂಥವರು ಒಂದಷ್ಟು ವಾರಗಳು ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ಕೊಳ್ಬಹುದು. ಕೆಲವೊಬ್ಬರು ವಿಡಿಯೋ ನೋಡಿದ ತಕ್ಷಣ ಎಷ್ಟು ದಿನ ಮಾಡ್ಕೊಳ್ಬೇಕು ಅಂತ ಮೊದಲನೇ ಪ್ರಶ್ನೆ ಆಗಿರುತ್ತೆ ನೋಡಿ. ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಒಂದಿಷ್ಟು ದಿನಗಳು ಅಂತ ತೋಚುತ್ತಲ್ವ, ಆ ಥರ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಸುಧಾರಣೆ ಆಗೋದು, ಚೇಂಜಸ್ ಆಗೋದು, ನಮ್ಮ ಸಮಸ್ಯೆ ಬಗೆಹರಿತಾ ಇದೆ ಅನ್ನೋದು ಎಲ್ಲವೂ ನಮಗೆ ಗೊತ್ತಿರುತ್ತೆ. ಅಷ್ಟು ದಿನಗಳು ನಾವು ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ನಾವು ಈ ಪರಿಹಾರ ಮಾಡಿದ್ದೀವಿ, ಇದಕ್ಕೆ ತಕ್ಕಂಥ ಫಲ ಬೇಕೇ ಬೇಕು ಅನ್ನೋ ಥರ ಒಂದು ಡಿಮ್ಯಾಂಡಲ್ಲಿ ಕೇಳ್ತಾರೆ. ದಯವಿಟ್ಟು ಆ ಥರ ನೀವು ದೇವ್ರ ಹತ್ರ ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ನಾವು ನಮ್ಮ ಕರ್ಮ ಏನಿದೆ ಅದನ್ನು ಮಾತ್ರ ನಾವು ಮಾಡಬೇಕಾಗುತ್ತೆ. ದೇವರು ನಮಗೆ ಯಾವ ಸಮಯಕ್ಕೆ ಏನನ್ನು ಕೊಡಬೇಕು ಅನ್ನೋದು ಮೊದಲೇ ನಿರ್ಧಾರ ಆಗಿರುತ್ತೆ. ಆದರೆ ಈ ಪರಿಹಾರಗಳನ್ನು ನಾವು ಮಾಡ್ಕೊಳ್ತೀವಿ ನೋಡಿ, ಅದು ನಮಗೆ ಇನ್ನಷ್ಟು ಜೊತೆಗೂಡುತ್ತೆ. ಅಂದರೆ ನಮ್ಮ ಕಷ್ಟ ಕಾಲದಲ್ಲಿ ಇದೆಲ್ಲವೂ ಒಂದು ಪುಣ್ಯ ನಮಗೆ ಮತ್ತೆ ಸಿಗೋದಕ್ಕೆ. ಅದಕ್ಕೆ ದಯವಿಟ್ಟು ನಿಮ್ಮ ಕಷ್ಟಗಳಿಗೆ ಸಮಸ್ಯೆಗಳನ್ನು ಯಾವುದೇ ರೀತಿಯಲ್ಲೂ ಕೂಡ ಈ ನಿಮಿಷದಲ್ಲೇ ಬಗೆಹರಿದು ಬಿಡಬೇಕು ಅಂತ ನಾವು ಅಂದ್ಕೊಳ್ತೀವಿ ನೋಡಿ, ಆ ಕ್ಷಣಕ್ಕಾಗಲಿಲ್ಲ ಅಂದರೆ ಮತ್ತೆ ಡಿಸಪಾಯಿಂಟ್ ಆಗುತ್ತೆ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಪ್ರಯತ್ನ, ನಿಮ್ಮ ಡೆಡಿಕೇಶನ್ನು, ನಂಬಿಕೆ ಮುಖ್ಯವಾಗಿ ನೀವು ಮಾಡ್ಕೊಂಡು ಬಿಡಿ. ಆಮೇಲೆ ಪ್ರತಿಫಲ ಅನ್ನೋದು ತಾನಾಗೆ ಸಿಗುತ್ತೆ. ನಾವು ಮೊದಲೇ ಅಪೇಕ್ಷೆ ಮಾಡಿಕೊಂಡು ನಮಗೆ ಇದು ಸಿಗುತ್ತೆ ಅಂತ ನಾವು ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಮನಸ್ಸಲ್ಲಿ ಒಂದಷ್ಟು ಭಕ್ತಿಯನ್ನು ಇಟ್ಕೊಂಡು ಮಾಡಿಕೊಂಡ್ರೆ ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ಅದು ಯಾವುದೇ ಪರಿಹಾರ ಆಗಿರಬಹುದು. ನೀವು ಇದನ್ನು ನಿಂಬೆಹಣ್ಣು ತಗೊಳ್ಳಿ, ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ತಗೊಳ್ಳಿ, ಎರಡು ಭಾಗ ಮಾಡಿ ಇದನ್ನು ಮಂಗಳವಾರ ರಾತ್ರಿಯ ಒಳಗೆ ಮಾಡಿಕೊಂಡ್ರೆ ತುಂಬ ಬೆಸ್ಟು. ಎರಡು ಭಾಗ ಮಾಡಿಬಿಟ್ಟಿದ್ದೆ. ಏಲಕ್ಕಿಯನ್ನು ನೋಡಿ ಈ ಥರ ಮೂರು ಮೂರು ಇಡಬೇಕಾಗುತ್ತೆ. ಎರಡು ಭಾಗ ಮಾಡಿಬಿಟ್ಟಿದ್ದೆ. ಈ ಏಲಕ್ಕಿ ಯಾಕೆ ಮಾಡ್ತೀವಿ ಅಂದರೆ, ನಾವು ಪಡ್ತಾ ಇರುವಂಥ ಕಷ್ಟಗಳು ಅಂದರೆ ಕಷ್ಟಪಟ್ಟು ದುಡಿತಾ ಇದ್ದೀವಿ, ಅದರಲ್ಲಿ ಜಾಸ್ತಿ ಲಾಭ ಆಗೋದಕ್ಕೆ, ಸಮಸ್ಯೆಗಳು ತೀರಿ ನಾವು ಸುಖವಾಗಿ ಇರೋದಕ್ಕೆ. ಮನುಷ್ಯ ನಿತ್ಯ ಕೆಲಸವನ್ನು ಮಾಡುತ್ತಾ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ತಪ್ಪದೆ ಜಯ ಅನ್ನೋದು ಸಿಗುತ್ತೆ. ಪರಿಹಾರಗಳೇ ಮಾಡ್ಕೊಂಡಿರ್ತೀವಿ, ನಾವು ಕೆಲಸ ಮಾಡೋಕ್ಕೆ ಹೋಗೋಲ್ಲ ಅಂತ ಹೇಳಿದ್ರೆ ನಮಗೆ ಯಾವುದೂ ರಿಸಲ್ಟ್ ಬರಲ್ಲ. ಇದನ್ನು ನಾವು ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನೀವು ಇದನ್ನು ಎರಡು ಭಾಗ ಮಾಡಿದ್ದೆ, ಚೆನ್ನಾಗಿರುವಂಥ ಏಲಕ್ಕಿಯನ್ನು ನೀವು ಇದರಲ್ಲಿ ಹಾಕ್ಬಿಟ್ಟು ಮತ್ತು ಈ ಎರಡು ನಿಮ್ಮ ಕೈ ಎರಡು ಕೈಗಳಲ್ಲಿ ಇಟ್ಕೊಂಡು ದೃಷ್ಟಿ ತಗೊಳ್ಬೇಕು. ಕ್ಲಾಕ್ ವೈಸು ದೃಷ್ಟಿ ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಕಡೆ, ರೋಡಲ್ಲಿ ಹಾಕೋದಕ್ಕೆ ಹೋಗಬೇಡಿ ದಯವಿಟ್ಟು. ಎಷ್ಟೋ ಜನ ಓಡಾಡ್ತಾ ಇರ್ತಾರೆ, ಅವರು ಮತ್ತೆ ತುಳಿಯೋದು, ಆ ಕಷ್ಟ ಎಲ್ಲ ಅವ್ರಿಗೆ ಬರೋದು, ಅದೆಲ್ಲ ಚೆನ್ನಾಗಿರೋದಿಲ್ಲ. ಅದಕ್ಕೆ ತುಳಿದೇ ಇರುವ ಕಡೆ ಹಾಕಬೇಡಿ. ಈ ಥರ ದೃಷ್ಟಿ ತೆಗೆದುಬಿಟ್ಟು ನಿಂಬೆಹಣ್ಣು, ಏಲಕ್ಕಿ ನೋಡಿ ಬಹಳ ಬೇಗನೆ ಉತ್ತಮವಾದ ರಿಸಲ್ಟನ್ನು ಬಹಳ ಬೇಗ ಕೊಡುತ್ತೆ. ಇನ್ನೊಂದು ಪರಿಹಾರವನ್ನು ತುಂಬ ಚೆನ್ನಾಗಿರುತ್ತೆ. ಇದು ಎಲ್ರಿಗೂ ಗೊತ್ತಿರುವಂಥದ್ದು ಕುಬೇರ ಕುಂಕುಮ. ನಾವು ಸಾಧಾರಣವಾಗಿ ಕುಂಕುಮವನ್ನು ನೋಡಿರ್ತೀವಿ, ರೆಡ್ಡು ಮರೂನು. ಆದರೆ ಕುಬೇರ ಕುಂಕುಮ ಅನ್ನೋದು ನೋಡಿ ಈ ಥರ ಹಸಿರಾಗಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ವೆರಿ ಪವರ್ಫುಲ್ಲು. ಇದು ನಿಮ್ಮ ಮನೆಯಲ್ಲಿ ಇದ್ದರೆ ನಮಗೆ ಗ್ರಂಥಿಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ, ಇದು ಆರಾಮಾಗಿ ಸಿಗುತ್ತೆ. ನೀವು ಕೇಳಿಕೊಂಡಿದ್ದೇ ತಗೊಂಡು ಬಂದು ಪರಿಹಾರಗಳಿಗೆ ಇಟ್ಕೊಳ್ಬಹುದು. ಕುಬೇರ ಸ್ವಾಮಿಯ ಅನುಗ್ರಹ ಅನ್ನೋದು ಮಹಾಲಕ್ಷ್ಮಿಯ ಜೊತೆ ಸಿಗುತ್ತೆ. ಒಂದು ತಾಮ್ರದ ಚೊಂಬನ್ನು ತಗೊಂಡು ಅದ್ರ ಒಳಗಡೆ ನೀವು ಒಂದು 2 ಪಿಂಚಷ್ಟು ಹಾಕಿದ್ರೆ ಸಾಕು. ಇಲ್ಲಾಂದರೆ ಒಂದಿಷ್ಟೇ ಇಷ್ಟು ಒಂದು 1/4 ಸ್ಪೂನಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಏನೂ ಹಾಕೋದು ಬೇಡ.
ಅದ್ರ ಒಳಗಡೆ ಮತ್ತೆ ನಾವು ಪಚ್ಚ ಕರ್ಪೂರವನ್ನು ಹಾಕಬೇಕು. ಈ ಪರಿಹಾರವನ್ನು ಮಂಗಳವಾರ ಸರಿಸುಮಾರು ಸಂಜೆ 7 ಗಂಟೆಯಿಂದ ನೀವೊಂದು 10 ಗಂಟೆ ಅಥವಾ 10:05 ಒಳಗಡೆ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಮೇಲೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬೇರೆ ಸಮಯದಲ್ಲಿ ಮಾಡ್ಕೊಳ್ಳೋಕೆ ಹೋದರೂ ಅದು ನಮ್ಗೆ ಅಷ್ಟೊಂದು ಎಫೆಕ್ಟ್ ಇರೋದಿಲ್ಲ. ಪಚ್ಚ ಕರ್ಪೂರ ಪುಡಿ ಮಾಡಿಬಿಟ್ಟಿದ್ದೆ ಹಾಕಿ ಆ ಚೊಂಬಲ್ಲಿ ನೀವು ಇದನ್ನು ಏನು ಮಾಡಬೇಕು, ತಾಮ್ರದ ಚೊಂಬಲ್ಲಿ ಶುದ್ಧವಾದ ನೀರು ಹಾಕಿಬಿಟ್ಟು ನೀವು ಇದಕ್ಕೆ ಪಚ್ಚ ಕರ್ಪೂರ ಸ್ವಲ್ಪ, ಹಾಗೆ ಕುಬೇರ ಕುಂಕುಮ ಅಂತ ಹೇಳಿದೆ, ಇದ್ದರೆ ಅದನ್ನೇ ಹಾಕ್ಕೊಳ್ಳಿ. ಅಕ್ಕ ನಮ್ಮ ಮನೆಯಲ್ಲಿಲ್ಲ, ಬೇರೆ ಏನು ಮಾಡಬೇಕು ಅಂದರೆ ನಿಜವಾಗ್ಲೂ ಇದಕ್ಕೆ ಬೇರೆ ಪರಿಹಾರ ಅಂದರೆ ಬೇರೆ ಆಲ್ಟರ್ನೇಟ್ ಅನ್ನೋದು ಇಲ್ಲ. ನೀವು ಹಾಕಿದ್ರೆ ಈ ಒಂದು ಕುಂಕುಮ, ಕುಬೇರ ಕುಂಕುಮ ಹಾಕಿ, ಇಲ್ಲ ಅಂದರೆ ಈ ಪರಿಹಾರವನ್ನು ಸ್ಕಿಪ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಇದನ್ನು ಹಾಕ್ಬಿಟ್ಟಿದ್ದೆ ಒಂದು ಹೂವು ಹಾಕ್ಬಿಟ್ಟು, ಕೆಂಪು ಹೂವು, ನೀವು ಯಾವುದಾದ್ರೂ ಹೂವು ಇಡಬಹುದು. ಈ ಥರ ಇಕ್ಬಿಟ್ಟು ಸಾಧ್ಯವಾದರೆ ನಿಮಗೆ ಕುಬೇರ ರಂಗೋಲಿ ಬರುತ್ತೆ ಅನ್ನೋದಾದರೆ ಬಿಡಿಸಿ, ಇಲ್ಲ ಅಂದರೆ ನಿಮ್ಗೆ ಯಾವುದು ಬರುತ್ತೋ ಆ ರಂಗೋಲಿಯನ್ನು ನಿಮ್ಮ ಬಾಗ್ಲತ್ರ ಇದನ್ನು ಇಡಬೇಕು ಸ್ನೇಹಿತರೆ. ನಿಮ್ಮ ಮನೆಯ ಒಳಗಡೆ ಆದರೂ ಇಡಿ, ಮನೆಯ ಹೊರಗಡೆ ಆದರೂ ಇಡಿ, ತೊಂದರೆ ಇಲ್ಲ. ಈಶಾನ್ಯ ಮೂಲೆ ಬರುವ ಕಡೆ ಇಡಬೇಕು ಅಷ್ಟೇ. ಈ ಥರ ಇಟ್ಬಿಟ್ಟು ಮಾರನೆಯ ದಿನ ಅದನ್ನು ನೀವು ನಿಮ್ಮ ಗಿಡಗಳ ಹತ್ರ ಚೆಲ್ಲಿಬಿಡಿ, ಸಾಕು. ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ ಈ ನಿಂಬೆಹಣ್ಣಿನ ಪರಿಹಾರ ಹಾಗೂ ಈ ತಾಮ್ರದ ಚೊಂಬಿನ ಪರಿಹಾರ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಯಾಕೆ ನಾವು ಇವುಗಳನ್ನೆಲ್ಲ ಮಾಡ್ಕೊಳ್ಬೇಕು ಅಂದರೆ, ದುಡಿತಾ ಇರ್ತೀವಿ, ಆದರೆ ಏನು ಚೇಂಜಸ್ ಇರೋದಿಲ್ಲ ನೋಡಿ. ಏಳಿಗೆ ಆಗಬೇಕು, ಅಭಿವೃದ್ಧಿ ಆಗಬೇಕಲ್ವ, ಮಾಡ್ಕೊಂಡು ನೋಡಿ, ಒಳ್ಳೆಯದಾಗುತ್ತೆ. ಧನ್ಯವಾದಗಳು.